ಸಿದ್ದೇಶ್ ಅಂತೇಳಿ. ನಮ್ಗೆ ಏನಾಗಿದೆ, ಏಪ್ರಿಲ್ 4ರಿಂದ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡುತ್ತೆ OCCC ಅಂತೇಳಿ. ಅದಕ್ಕಿಂತ ಹಿಂದೆ ಏನಿದಾವೆ ಸುಮಾರು ಫೈಲ್ ವರ್ಕ್ ಆರ್ಡರ್ಗಳಾಗಿದೆ, ದುಡ್ಡು ಕಟ್ಟಿದ್ವಿ, ಟೆಂಪ್ರವರಿಗಳು ತಗೊಂಡಿದ್ವಿ, ಅದು ಯಾವ್ದಕ್ಕೂ ಕರೆಂಟ್ ಕೊಡ್ತಾ ಇಲ್ಲ. ನಾವು ಗ್ರಾಹಕರಿಗೆ ಎಷ್ಟಂತ ಹೇಳೋಣ, ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತೇಳಿ ಸುಮಾರು, ಯಾಕಂದ್ರೆ ತುಂಬ ಸಾಲ ಸೋಲ ಮಾಡಿ ತುಂಬ ಎಂಥ ಪರಿಸ್ಥಿತಿಗೆ ಬಂದಿದ್ದಾರೆ ಅಂದರೆ ನಮಗೆ ಅದು ನಮಗೆ ಗೊತ್ತು ಡೈಲಿ ಏನು ಆನ್ಸರ್ ಮಾಡ್ತೀವಿ ಅಂತೇಳಿ. ಅದಕ್ಕೆ ದಯವಿಟ್ಟು ಹಳೇದು ಏನಿದೆ ಅವಕ್ಕೆಲ್ಲ ಫಸ್ಟು ನಮಗೆ ವಿದ್ಯುತ್ ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ. ಮತ್ತು ಇದಕ್ಕೆ ಮುಖ್ಯವಾಗಿ ಈಗ ಎಲ್ಲ ಗ್ರಾಮೀಣ ಭಾಗಗಳಲ್ಲಿ ಹೊಸದಾಗಿ ಒಂದು ಸಾಫ್ಟ್ವೇರ್ ಒಂದು ಮಾಡಿದ್ರು ಮಾರ್ಚಲ್ಲಿ. ಆ ಸಾಫ್ಟ್ವೇರ್ ಬಂದಿದ್ದಕ್ಕೆ ಸುಮಾರು 1.5 ತಿಂಗಳಾದ್ರೆ ನಮಗೆ ಹೊಸ ಸಾಫ್ಟ್ವೇರಿಂದ ಯಾವ ಫೈಲ್ಗಳು ಮಾಡೋಕ್ಕಾಗಿಲ್ಲ, ಎಲ್ಲ ಪೆಂಡಿಂಗ್ ಉಳ್ಕೊಂಡ್ಬಿಟ್ವು. ಆಮೇಲೆ ನಾವು ಇನ್ನೇನು ಮಾಡೋಣ ಅನ್ನೋ ಹೊತ್ತಿಗೆ OCCC ಬಂತು. ಇದಕ್ಕೆ ಕಾರಣ ಯಾರು? ಲೇಟ್ ಮಾಡಿದವ್ರು ಅವ್ರು. ಇಲ್ಲ ಅಂದರೆ 1.5 ತಿಂಗಳಲ್ಲಿ ಈ ಲಕ್ಷಗಟ್ಟಲೆ ಫೈಲ್ ಇರ್ತಾನೆ ಇರಲಿಲ್ಲ. ಎಲ್ಲ ಹೆಚ್ಚು ಕಡಿಮೆ ಒಂದು 50% ಎಲ್ಲ ನಾವು ಸರ್ವಿಸ್ಗೆ ಕೊಡ್ತಾ ಇದ್ವಿ. ಈ ಮೇಯ್ನ್ ನಮಗೆ ಈ ಹೊಸ ಸಾಫ್ಟ್ವೇರು ಒಂದು ಪ್ರಾಬ್ಲಮ್ಮೇ ನಮಗೆ. ಆಮೇಲೆ ಅಷ್ಟರೊಳಗಡೆ ಏನೋ ಮಾಡೋಣ ಅಂತೇಳಿ 1.5 ತಿಂಗಳಲ್ಲಿ ನಾವು ಫೈಲ್ಗಳೆಲ್ಲ ವರ್ಕ್ ಆರ್ಡರ್ಗಳು ಮೀಟರ್ ದುಡ್ಡೆಲ್ಲ ಕಟ್ಸ್ಕೊಂಡು ಬರೋ ಹೊತ್ತಿಗೆ ಮೀಟ್ರ್ ಔಟ್ಲೆಟ್ ಕ್ಲೋಸ್ ಮಾಡಿಬಿಟ್ರು. ಆಮೇಲೆ ಮೀಟ್ರ್ ಔಟ್ಲೆಟ್ ಕ್ಲೋಸ್ ಮಾಡಿ ಮೀಟ್ರ್ ತಗೊಳಕ್ಕಾಗಿಲ್ಲ. ಆಮೇಲೆ ಸ್ಮಾರ್ಟ್ ಮೀಟ್ರ್ ಅಂತ ಮಾಡಿದ್ರು, ಅದು ಏನು ನೆಟ್ಟಿಗೆ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಇವೆಲ್ಲ ಆಗಿ ನಮ್ದು ತುಂಬ ಡಿಲೇ ಆಗಿದೆ. ತುಂಬ ಡಿಲೇ ಆಗಿ ನಾವು ಏನು ಹೇಳೋದು ಗ್ರಾಹಕರಿಗೆ ಅಂತೇಳಿ ಬಿಲ್ ಬೆಳಗ್ಗೆ ಆದರೆ ನಮಗೆ ಅದು ದೊಡ್ಡ ಇದಾಗ್ಬಿಟ್ಟಿದೆ. ದಯವಿಟ್ಟು ನಮಗೆ ಹಳೆ ಡೇಟಲ್ಲಿ ಏನಿದೆ ಅವಕ್ಕೆಲ್ಲ ಕೊಡಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಲಾಸ್ಟ್ ಒಂದು ವರ್ಷ, ಒಂದೂವರೆ ವರ್ಷದಿಂದ ಮನೆ ಕಟ್ಟಿದೀವಿ. ಟೆಂಪ್ರರಿ ಕನೆಕ್ಷನ್ ತಗೊಂಡ್ಬಿಟ್ಟು ಕಟ್ಟಿರೋದು. ಇವಾಗ ಪರ್ಮನೆಂಟ್ ಕನೆಕ್ಷನ್ಗೆ OC ಕೊಡಿ ಮತ್ತೆ ಬೇರೆ ಡಾಕ್ಯುಮೆಂಟ್ ಪ್ರೊವೈಡ್ ಮಾಡಿ ಅಂತ ಇದ್ದಾರೆ. ನಾವು ಕಟ್ಟಬೇಕಾದ್ರೆ ಈ ಯಾವ್ದು ರೂಲ್ಸ್ ನಮಗೆ ಗೊತ್ತಿರಲಿಲ್ಲ, ಇರಲಿಲ್ಲ. ಈಗ ಜನವರಿ, ಡಿಸೆಂಬರ್ ಎಂಡು ಮತ್ತೆ ಜನವರಿಯಿಂದ ಏನಾಗಿದೆ ಅಂದ್ರೆ OC ಕೊಡಬೇಕು ಮತ್ತೆ ರೂಲ್ಸ್ ಪ್ರಕಾರ ಮನೆ ಕಟ್ಟಬೇಕು ಅಂತ ಇದ್ದಾರೆ. ನಾವು ಆಲ್ರೆಡಿ ಲೋನ್ ಮಾಡ್ಬಿಟ್ಟು ಕಟ್ಟಿರ್ತೀವಿ. ಆಲ್ರೆಡಿ ಕಟ್ಟಿರೋ ಮನೆ ಏನ್ ಮಾಡೋಕ್ಕಾಗತ್ತೆ? ಅಟ್ಲೀಸ್ಟ್ ನಾವು ರಿಕ್ವೆಸ್ಟ್ ಮಾಡ್ತಿರೋದು, ಕಟ್ಟಿರೋ ಮನೆಗಳಿಗೆ ಅವ್ರು ಏನು ರೂಲ್ಸ್ ಇದೆ ಅದ್ರ ಪ್ರಕಾರ ಮಾಡ್ಬಿಟ್ಟು ನಮಗೆ ಕಟ್ಟಿರೋ ಮನೆಗೆ ಟೆಂಪ್ರರಿ ಪರ್ಮನೆಂಟ್ ಕನೆಕ್ಷನ್ ಕೊಟ್ಬಿಡ್ಲಿ. ಇನ್ನು ಮುಂದೆ ನಮ್ದು ಇನ್ನ ಮನೆ ಕಟ್ಟೋದಿರುತ್ತಲ್ಲ, ಅದಕ್ಕೆ ಅವ್ರು ಹೇಳಿರೋ ಎಲ್ಲ ರೂಲ್ಸ್ ಫಾಲೋ ಮಾಡ್ತೀವಿ. ಅದ್ರ ಪ್ರಕಾರ ಅವ್ರು ಹೇಳೋದಂಗೆ ಎಷ್ಟು ಜಾಗ ಬಿಡಬೇಕು ಲಾಸ್ಟ್ ಅಲ್ಲಿ ಇರ್ಬೋದು, ಮತ್ತೆ ಏನೇನು ಡಾಕ್ಯುಮೆಂಟ್ ತಗೋಬೇಕು, ಅದೆಲ್ಲ ನಾವು ಗೌರ್ಮೆಂಟ್ ರೂಲ್ಸ್ ಫಾಲೋ ಮಾಡಿನೇ ಕಟ್ತೀವಿ. ಈಗ ಕಟ್ಟಿರೋರ್ಗಾದ್ರೂ ತುಂಬಾ ಡಿಲೇ ಮಾಡದೆ ಆದಷ್ಟು ಬೇಗ ಕೊಡಬೇಕು ಪರ್ಮನೆಂಟ್ ಕನೆಕ್ಷನ್ಸು. ಈಗ ಟೆಂಪ್ರರಿ ಬಿಲ್ಲು ಕಟ್ಟಕ್ಕಾಗ್ದಿರೋದ್ರಿಂದ ಏನಾಗ್ತಾ ಇದೆ, ನಮಗೆ ಮನೆ ಬಾಡಿಗೆ ಹೋಗ್ತಾ ಇಲ್ಲ. EMI ಕಟ್ಟಬೇಕು ನಾವು ಮಂತ್ಲಿ 65,000 ರೂಪಾಯಿ. ಈಗ ಅದೆಲ್ಲ ನಾವು ಎಲ್ಲಿಂದ ತರಬೇಕು? ಮನೆ ಬಾಡಿಗೆ ಕೇಳೋರು ಪರ್ಮನೆಂಟ್ ಕನೆಕ್ಷನ್ ಇದ್ರೆ ಮಾತ್ರ ಬರ್ತೀವಿ, ಟೆಂಪ್ರರಿ ಕನೆಕ್ಷನ್ ನಿಮಗೆ ಬಿಲ್ ಜಾಸ್ತಿ ಬರುತ್ತೆ, ಸೊ ಅದರಿಂದ ಆಗಲ್ಲ ಅಂತ ತುಂಬಾ ಜನ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಈಗ ತುಂಬಾ ಬೇಗ ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ದು ಮನವಿನ ದಯವಿಟ್ಟು ಕೇಳ್ಕೊಂಡು ಲೇಟ್ ಮಾಡದೆ ಫಸ್ಟ್ಗೆ ಟೆಂಪ್ರರಿ ಕನೆಕ್ಷನ್ ಆಲ್ರೆಡಿ ಯಾರ್ಯಾರು ತಗೊಂಡು ಮನೆ ಕಟ್ಟಿದಾರೋ ಅವ್ರಿಗಾದ್ರೂ ಪರ್ಮನೆಂಟ್ ಕೊಟ್ಬಿಟ್ಟು, ಇನ್ ಮುಂದೆ ಟೆಂಪ್ರರಿ ಕೊಡ್ಬೇಕಾದ್ರೇನೆ ರೂಲ್ಸ್ ಕ್ಲೀನಾಗಿ ಅವ್ರಿಗೆ ಹೇಳ್ಬಿಟ್ಟು ಅದೆಲ್ಲ ಫಾಲೋ ಮಾಡ್ಸಿನೇ ಅವರು ಸ್ಟಾರ್ಟ್ ಮಾಡ್ಲಿ ಮನೆ ಕಟ್ಟೋರು. ನಾವು ಕೂಡ ನಮ್ಮ ಅಕ್ಕಪಕ್ಕ ಇರೋರ್ಗೆ ಮತ್ತೆ ನಾವು ಇನ್ನು ಮುಂದೆ ಮನೆ ಕಟ್ತೀವಲ್ಲ, ಅದು ಅವ್ರು ಹೇಳಿರೋ ಎಲ್ಲ ರೂಲ್ಸ್ ಫಾಲೋ ಮಾಡಿನೇ ಕಟ್ತೀವಿ, ಅವಾಗಲೇ ಕನೆಕ್ಷನ್ ಕೊಡ್ಲಿ. ಈಗ ಆಗಿರೋರು ಕೋರ್ಟ್ ಆರ್ಡರ್ನು ನಾವು ಗೌರವ.
ಇಲ್ಲ ಅನ್ನಲ್ಲ. ಬಟ್ ಆಲ್ರೆಡಿ ಆಗಿರೋದಕ್ಕಾದ್ರೂ ಅವ್ರು ಒಂದಿಷ್ಟು ಅವ್ರ ರೂಲ್ಸ್ ಪ್ರಕಾರ ಏನಾದರೂ ಸ್ವಲ್ಪ ಪೆನಾಲ್ಟಿ ಏನೋ ಆಗಿರ್ಬೋದು, ಮತ್ತೇನಾಗಿರ್ಬೋದು ಮಾಡಿಬಿಟ್ಟು ಆಗಿರೋರಿಗೆ ಕನೆಕ್ಷನ್ ಕೊಟ್ಟರೆ ನಮಗೆಲ್ಲ ಅನುಕೂಲ ಆಗುತ್ತೆ. ತುಂಬ ಜನ ಇದರಿಂದ ಕಷ್ಟ ಅನುಭವಿಸ್ತಾ ಇದೀವಿ. ಸೊ ಮನೆ ಬಾಡಿಗೆ ಹೋಗಿಲ್ಲ ಅಂದರೆ ನಮಗೆಲ್ಲ ತುಂಬ ಕಷ್ಟ ಆಗುತ್ತೆ. ಜಾಬ್ ಕೂಡ ಬರೀ ಜಾಬಿಂದ EMI ಕಟ್ಟೋಕ್ಕಾಗೋದಿಲ್ಲ. ಮನೆ ಬಾಡಿಗೆ ನಂಬ್ಕೊಂಡು ನಾವು ಲೋನ್ ತಗೊಂಡಿರೋದು. ಈಗ ಪರ್ಮನೆಂಟ್ ಕನೆಕ್ಷನ್ ಬಂದೇ ಇಲ್ಲ ಅಂದರೆ ನಮಗೆ ಮನೆ ಬಾಡಿಗೆನೇ ಹೋಗೋದಿಲ್ಲ. ಮತ್ತೆ ನಾವು ಹೆಂಗೆ ಕಟ್ಟಬೇಕು ಸರ್?
ಓಕೆ, ನಿಮ್ಮ ಹೆಸರು?
ಅದರಿಂದಾಗಿ ದಯವಿಟ್ಟು ಇದನ್ನ ಮುಖ್ಯಮಂತ್ರಿ ಆಗಿರ್ಬೋದು, ಶಿವಕುಮಾರ್ ಸರ್ ಆಗಿರ್ಬೋದು. ನನ್ನ ಹೆಸರು ರಾಕೇಶ್ ಅಂತ.
ಏನೋ ಸಾಲ ಸೋಲ ಮಾಡಿ ಮನೆ ಕಟ್ಕೊಳೋಣ ಅಂತ ನಾವು ಬಂದ್ರೆ OC, CC, occupancy certificate, compliancy certificate ಅದೆಲ್ಲ ಕೇಳ್ತಾ ಇದ್ದಾರೆ. ಫಸ್ಟ್ ಇರ್ಲಿಲ್ವಾ ಅದೆಲ್ಲ ನಾವು ಕೇಳ್ತಾ ಇರೋದು? ಬೆಸ್ಕಾಮ್ ಅವರೇ, ನಿಮಗೂ ಕೇಳ್ತಾ ಇದೀವಿ ನಾವು. ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ? ಟೆಂಪ್ರರಿನೂ ಸಿಗ್ತಾ ಇಲ್ಲ ಇವಾಗ. ಪರ್ಮನೆಂಟ್ಗೂ ಅಪ್ಲೈ ಮಾಡಿದ್ವಿ, ಟೆಂಪ್ರರಿ ಸಿಗ್ತಾ ಇಲ್ಲ. ಹೆಂಗ್ ಕಟ್ಕೊಳೋದು? ಫೌಂಡೇಶನ್ ಎಲ್ಲ, ಬೇಸ್ಮೆಂಟ್ ಎಲ್ಲ ಹಾಕಿದೀವಿ ನಾವು, ಹೆಂಗ್ ಕಟ್ಕೊಳೋದು ಹೇಳಿ, ನೀವೇ ಹೇಳಿ. ಅಪಾರ್ಟ್ಮೆಂಟ್ಗೂ ಇದೆ, OCCC ಇದೆ, BBMP ಖಾತಾಗಳಿಗೂ ಅದಕ್ಕೂ ಕೊಡ್ತಾ ಇಲ್ಲ ನೀವು. ಇವಾಗ ಇದನ್ನು ಗ್ರಾಮ ಪಂಚಾಯತಿ ಅವ್ರು ಎಲ್ಲಿಗೆ ಹೋಗೋದು? ಎಷ್ಟು ಜನ ಆಲ್ರೆಡಿ ಕಟ್ಕೊಂಡು ಬದುಕ್ತಾ ಇದ್ದಾರೆ. ಇವಾಗ ಕಟ್ಕೊಳಕ್ಕೆ ಏನ್ ಮಾಡ್ತಾ ಇದ್ದೀರಾ? 2025 ಅಲ್ಲಿ you are facing a problem about this. You didn't have a problem before. What kind of government is this? I'm not understanding at all. What deputy commissioner? Please don't vote this Congress at all. I'm telling you, whoever are supporting this also, I'm not supporting this.
Madam, Kannada.
Sir, ಇರ್ಲಿ, they have to understand, sir. Not only ನಾವು ಇವಾಗ ಕನ್ನಡದಲ್ಲಿ, ನನ್ಗೆ ಎಲ್ಲ ಭಾಷೆನೂ ಗೊತ್ತು, ಕನ್ನಡದಲ್ಲಿ ಮಾತ್ರ ಮಾತಾಡೋದಲ್ಲ. Everyone should understand this. Electricity is a basic ಮೂಲಭೂತ ಸೌಕರ್ಯ. You know that it's a basic amenity which everyone should get. Even the lowest of the lowest level should get it. We want current, we want electricity, we want electricity. Please do this as needful. At the earliest you have to do this. We are facing a very big issue, very big issue, sir. Please.
Okay.
ಮಾಡ್ತೀವಿ ಅಂದ್ರೆ ನೀವು ಸುಪ್ರೀಂ ಕೋರ್ಟ್ ರೂಲ್ ಮಾತ್ರನೇ ಫಾಲೋ ಮಾಡೋದಾ? ಹೈಕೋರ್ಟ್ ಮರ್ಯಾದೆ ಕೊಡಲ್ವಾ ಸ್ವಾಮಿ? ಬೆಸ್ಕಾಂ ಅವ್ರು ಹಂಗಂದ್ರೆ ನೀವು ಕೊಡ್ತೀರಾ ಕೊಡಲ್ವಾ? ಯಾಕೆ ಮಾಡಲಿಲ್ಲ ಇನ್ನು? ಅದ್ಯಾಕೆ ಇಂಪ್ಲಿಮೆಂಟ್ ಆಗಲ್ಲ? ಇವತ್ತು ರೇ ಯಾವ ರಾಜ್ಯದಲ್ಲಿಯೂ ಸ್ಮಾರ್ಟ್ ಮೀಟರ್ಗಳು ಮಾಡ್ತಾ ಇಲ್ಲ. ಮಾನ ಮರ್ಯಾದೆ ಇರ್ಬೇಕು ನಿಮಗೆ. ಹೆಂಗ್ರೆ ಮಾಡ್ತೀರಾ ಸ್ಮಾರ್ಟ್ ಮೀಟರ್ನ 8-8 ಸಾವಿರ, 9-9 ಸಾವಿರಕ್ಕೆ? ಏನು ಹುಚ್ಚರು ಥರ ಕಾಣಿಸ್ತಾ ಇದಾರೆ ಕರ್ನಾಟಕ ಜನತೆ ನಿಮಗೆಲ್ಲ? ಏನು ಹುಚ್ಚರು ಥರ ಕಾಣಿಸ್ತಾ ಇದಾರ? ಪುಕ್ಸಟ್ಟೆ ಕೊಡ್ಬೇಕಾಗಿರೋದು ಯಾವನೋ ಒಬ್ನು. ಆ ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಅವ್ರು ಮಾರಾಟ ಮಾಡ್ಕೊಂಡಿದ್ದಾರೆ ನಿಮ್ಮ ಸರ್ಕಾರನ. ಮಾನ ಮರ್ಯಾದೆ ಇಲ್ಲ ನಿಮಗೆಲ್ಲ? ಪ್ರತಿಯೊಂದನ್ನು ಇವತ್ತೇನು ತೆರಿಗೆ, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ದೀರಾ, ದಿನಸಿ ರೇಟ್ ಜಾಸ್ತಿ ಮಾಡಿದ್ದೀರಾ, ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ದೀರಾ. ಅವನ್ನೆಲ್ಲ ಕಷ್ಟಪಟ್ಟು ಕುಡಿದ್ಬಿಟ್ಟು ಮಲ್ಕೊಳಗೋನು ಅವನು ಇವತ್ತು ದುಡ್ಡು ಕೊಡ್ಲಿದೆ ಏನೋ ದುಡ್ಡಿಗೆ ಸಾಯಂತ ಪರಿಸ್ಥಿತಿ ಬಂದು ಕೂತೈತೆ. ಇನ್ನು ಏನೆಲ್ಲ ಮಾಡ್ತೀರಾ ನೀವು? ಇದೇನಾ ನೀವು ಸಾರ್ವಜನಿಕರಿಗೆ ಕೊಡ್ತಿರೋ ರಕ್ಷಣೆ?
ನೀವೇನು ಅದೇನು ದೊಣ್ಣೆ ನಾಯಕನ ಅಪ್ಪಣೆ ಕೇಳಬೇಕಾ ಕರೆಂಟ್ ತಗೊಳ್ಳೋದಕ್ಕೆ? ಇಲ್ಲಾಂದ್ರೆ ನೀವೇನಾದ್ರು ಕೂತ್ಕೊಂಡು ಬೀಜ ಹಾಕಿ ಕರೆಂಟ್ನ ಉತ್ಪಾದನೆ ಮಾಡ್ತಾ ಇದ್ದೀರಾ? ಪ್ರಾಕೃತಿಕವಾಗಿ ಬರ್ತಿರುವಂಥ ಕರೆಂಟ್ನ ಕೊಡಬೇಕಾಗಿರೋ ಹಕ್ಕು ನಿಮ್ಮೆಲ್ಲರದು, ಸರ್ಕಾರದ ಖಂಡಿತವಾಗ್ಲೂ ಇದೆ. ಯಾರೇನು ನಿಮ್ಮನ್ನ ಗುಲಾಮರಾಗಿ ಮಾಡ್ಕೊಂಡಿಲ್ಲ, ಸಾರ್ವಜನಿಕರು ನಿಮ್ ಗುಲಾಮರಲ್ಲ. ನಾವು ಓಟ್ ಹಾಕಿ ಗೆಲ್ಸಿದ್ರೆ ನೀವು ಹೋಗಿ ವಿಧಾನಸೌಧದಲ್ಲಿ ಕೂತಿರೋದು ಇವತ್ತು. ಅದು ಬಿಟ್ಟು ಇವತ್ತು ನೀವು ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದ್ದೀರಾ. ಇದು ಖಂಡಿತವಾಗ್ಲೂ ತಪ್ಪು. ಪ್ರತಿಯೊಬ್ಬರಿಗೂ ವಿದ್ಯುತ್ ಕೊಡಬೇಕಾಗಿರೋದು ಹಕ್ಕು ಸರ್ಕಾರದಿದೆ, ಕೊಡಬೇಕು. ಯಾವುದೋ ಒಂದು ಪಾಯಿಂಟ್ನ ಇಟ್ಕೊಂಡು supreme court order, supreme court order ಅಲ್ಲ. ಸುಪ್ರೀಂ ಕೋರ್ಟ್ ಆರ್ಡರ್ ಎಲ್ಲರಿಗೂ ಇದೆ, ಪ್ರತಿ ರಾಜ್ಯಕ್ಕಿದೆ, ಪ್ರತಿಯೊಬ್ಬರಿಗಿದೆ. ಹಂಗಾಗಿ ದಯವಿಟ್ಟು ಆದಷ್ಟು ಬೇಗ ಈ ಒಂದು ಆರ್ಡರ್ನ ಕ್ಯಾನ್ಸಲ್ ಮಾಡಿ ಪ್ರತಿಯೊಬ್ಬರಿಗೂ ಸಾಮಾನ್ಯವಾಗಿ ವಿದ್ಯುತ್ನ ಕೊಡಿ. ನೀವು ಬೈಲಾಗಳನ್ನ ತಿದ್ದುಪಡಿ ಮಾಡ್ರಿ. ಸಂವಿಧಾನನೇ ತಿದ್ದುಪಡಿ ಮಾಡಿದ್ದಾರೆ ಅವತ್ತಿನ ಕಾಲದಲ್ಲಿ, ಇವತ್ತು ಬೈಲ ತಿದ್ದುಪಡಿ ಮಾಡೋಕ್ಕಾಗಲ್ವಾ? ಅದ್ಯಾವುದೋ ಅಜ್ಜಿ ಕಾಲದ 50 ವರ್ಷದ ಕೆಳಗಡೆ ಇಟ್ಕೊಂಡ್ಬಿಟ್ಟು ಅದನ್ನೇ ಕಟ್ರಿ ಅದನ್ನೇ ಕಟ್ರಿ ಅಂದರೆ ಅದೇನು ಕಟ್ಬಿಡ್ತಾರೆ? ಇವತ್ತು 25,000 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ ಒಂದೊಂದು ಕಡೆ. ಇಂದಿರಾನಗರ ಆಗಿರ್ಬೋದು, ಚಂದಪುರ ಆಗಿರ್ಬೋದು, ಅಥವಾ ನಮ್ಮ ವೈಟ್ ಫೀಲ್ಡ್ ಆಗಿರ್ಬೋದು, 25,000 ರೂಪಾಯಿ 1.5 ಮೀಟ್ರ್ 1.5 ಮೀಟ್ರ್ 4 ಸೈಡ್ ಬಿಟ್ಬಿಟ್ರೆ ಒಳ್ಳೆ ಗೋರಿ ಕಟ್ಟಕ್ಕಾಗಲ್ಲ ಸ್ವಾಮಿ. ಇವತ್ತು 30-40 ಇದು 20-30ಲಿ ಅವನು ಒಳ್ಳೆ ಸಮಾಧಿ ಕಟ್ಕೊಳಕ್ಕಾಗಲ್ಲ ಅವನು. ಇಂಥ ದೌರ್ಭಾಗ್ಯ ಸರ್ಕಾರಗಳು ನಮ್ಗೆ ಬೇಕಾಗಿಲ್ಲ. ದಯವಿಟ್ಟು ಆದಷ್ಟು ಬೇಗ ಇದನ್ನು ಪರಿಷ್ಕರಣೆ ಮಾಡಬೇಕು, ಆದಷ್ಟು ಬೇಗ ಕ್ಲಿಯರ್ ಮಾಡಬೇಕು. ಈ ನಾಟಕಗಳು ಇದೆಯಲ್ಲ, 2 ದಿನದಲ್ಲಿ 3 ದಿನದಲ್ಲಿ ಅಧಿಕಾರಿಗಳು ಮಾತಾಡಿಸ್ತೀನಿ, ಅವ್ರ ಹತ್ರ ತಗೊಂತೀನಿ, ಏನಿಲ್ಲ, ಎಲ್ಲ ಗೊತ್ತು DK Shivakumar ಅವ್ರಿಗೆ. ಅವ್ರು ತುಂಬ ಜ್ಞಾನಿ ಇದ್ದಾರೆ, ಅವ್ರಿಗೇನು ಯಾರೂ ಏನು ಸಲಹೆ ಕೊಡಬೇಕಾಗಿಲ್ಲ. ಕಳೆದ ಬಾರಿ 2017ರಲ್ಲಿ ಅವ್ರು ಎಂಥ ಜ್ಞಾನ ಉಪಯೋಗಿಸಿ ಎಷ್ಟು ಜನಕ್ಕೆ ತೊಂದರೆ ಕೊಟ್ಟಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ ಇವತ್ತು. ಹಂಗಾಗಿ ಮುಂದಿನ ದಿನಗಳಲ್ಲಿ ಇದಾಗಲೇಬಾರ್ದು. ಇವತ್ತು ಇಲ್ಲಿ ನೆರೆದಿರುವಂಥ ಪ್ರತಿಯೊಬ್ಬರಿಗೂ, ಗ್ರಾಹಕರಾಗಿರ್ಬೋದು, ಗುತ್ತಿಗೆದಾರರಾಗಿರ್ಬೋದು, ನೊಂದೊಂತರಾಗಿರ್ಬೋದು, ಇವತ್ತೇನು ಗಾರೆ ಕೆಲಸದವ್ರು ಬಂದಿದ್ದಾರೆ, ಬಾರ್ ಬೆಂಡಿಂಗ್ ಅವ್ರು ಬಂದಿದ್ದಾರೆ, ಸೆಂಟ್ರಿಂಗ್ ಅವ್ರು ಬಂದಿದ್ದಾರೆ, ಪ್ರತಿಯೊಬ್ಬರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಈ ರೀತಿಯಾಗಿ ಪ್ರತಿಭಟನೆಗಳು ನಮ್ಮ ಹಕ್ಕ್ರಿ, ವಿದ್ಯುತ್ ನಮ್ಮ ಹಕ್ಕ್ರಿ, ನಮ್ಗೆ ಕೊಡ್ರಿ, ನೀವ್ಯಾರ್ರಿ ಅದನ್ನ ತಡೆಹಿಡಿಯೋಕೆ? ವಿದ್ಯುತ್ನ ಕೊಡಬೇಕಾಗಿರೋದು ನಿಮ್ಮ ಕರ್ತವ್ಯ, ನೀವು ಕೊಡಿ. ಅದಕ್ಕೆ ಬೇಕಾಗಿದ್ದಂಥ ದುಡ್ಡು ಕಟ್ಸ್ಕೊತೀರಿ, ನೀವು ಪುಕ್ಸಟ್ಟೆ ಕೊಡ್ತಾ ಇದ್ದೀರಾ. Yes, okay.
Last ಒಂದು ವರ್ಷ ಒಂದೂವರೆ ವರ್ಷದಿಂದ ಮನೆ ಕಟ್ಟಿದೀವಿ. ಟೆಂಪ್ರರಿ ಕನೆಕ್ಷನ್ ತಗೊಂಡ್ಬಿಟ್ಟು ಕಟ್ಟಿರೋದು. ಇವಾಗ ಪರ್ಮನೆಂಟ್ ಕನೆಕ್ಷನ್ಗೆ OC ಕೊಡಿ ಮತ್ತೆ ಬೇರೆ ಡಾಕ್ಯುಮೆಂಟ್ ಪ್ರೊವೈಡ್ ಮಾಡಿ ಅಂತ ಇದ್ದಾರೆ. ನಾವು ಕಟ್ಟಬೇಕಾದ್ರೆ ಈ ಯಾವ್ದು ರೂಲ್ಸ್ ನಮಗೆ ಗೊತ್ತಿರಲಿಲ್ಲ, ಇರಲಿಲ್ಲ. ಈಗ ಜನವರಿ ಡಿಸೆಂಬರ್ ಎಂಡು ಮತ್ತೆ ಜನವರಿಯಿಂದ ಏನಾಗಿದೆ ಅಂದ್ರೆ OC ಕೊಡಬೇಕು ಮತ್ತೆ ರೂಲ್ಸ್ ಪ್ರಕಾರ ಮನೆ ಕಟ್ಟಬೇಕು ಅಂತ ಇದ್ದಾರೆ. ನಾವು ಆಲ್ರೆಡಿ ಲೋನ್ ಮಾಡ್ಬಿಟ್ಟು ಕಟ್ಟಿರ್ತೀವಿ. ಆಲ್ರೆಡಿ ಕಟ್ಟಿರೋ ಮನೆ ಏನ್ ಮಾಡೋಕ್ಕಾಗತ್ತೆ? ಅಟ್ಲೀಸ್ಟ್ ನಾವು ರಿಕ್ವೆಸ್ಟ್ ಮಾಡ್ತಿರೋದು, ಕಟ್ಟಿರೋ ಮನೆಗಳಿಗೆ ಅವ್ರು ಏನು ರೂಲ್ಸ್ ಇದೆ ಅದ್ರ ಪ್ರಕಾರ ಮಾಡ್ಬಿಟ್ಟು ನಮಗೆ ಕಟ್ಟಿರೋ ಮನೆಗೆ ಟೆಂಪ್ರರಿ ಪರ್ಮನೆಂಟ್ ಕನೆಕ್ಷನ್ ಕೊಟ್ಬಿಡ್ಲಿ. ಇನ್ನು ಮುಂದೆ ನಮ್ ಇನ್ನ ಮನೆ ಕಟ್ಟೋದಿರುತ್ತಲ್ಲ, ಅದಕ್ಕೆ ಅವ್ರು ಹೇಳಿರೋ ಎಲ್ಲ ರೂಲ್ಸ್ ಫಾಲೋ ಮಾಡ್ತೀವಿ. ಅದ್ರ ಪ್ರಕಾರ ಅವ್ರು ಹೇಳೋದಂಗೆ ಎಷ್ಟು ಜಾಗ ಬಿಡಬೇಕು ಲಾಸ್ಟ್ ಅಲ್ಲಿ ಇರ್ಬೋದು, ಮತ್ತೆ ಏನೇನು ಡಾಕ್ಯುಮೆಂಟ್ ತಗೋಬೇಕು, ಅದೆಲ್ಲ ನಾವು ಗೌರ್ಮೆಂಟ್ ರೂಲ್ಸ್ ಫಾಲೋ ಮಾಡಿನೇ ಕಟ್ತೀವಿ. ಈಗ ಕಟ್ಟಿರೋರ್ಗಾದ್ರೂ ತುಂಬಾ ಡಿಲೇ ಮಾಡದೆ ಆದಷ್ಟು ಬೇಗ ಕೊಡಬೇಕು ಪರ್ಮನೆಂಟ್ ಕನೆಕ್ಷನ್ಸು. ಈಗ ಟೆಂಪ್ರರಿ ಬಿಲ್ಲು ಕಟ್ಟಕ್ಕಾಗ್ದಿರೋದ್ರಿಂದ ಏನಾಗ್ತಾ ಇದೆ, ನಮಗೆ ಮನೆ ಬಾಡಿಗೆ ಹೋಗ್ತಾ ಇಲ್ಲ. EMI ಕಟ್ಟಬೇಕು ನಾವು ಮಂತ್ಲಿ 65,000 ರೂಪಾಯಿ. ಈಗ ಅದೆಲ್ಲ ನಾವು ಎಲ್ಲಿಂದ ತರಬೇಕು? ಮನೆ ಬಾಡಿಗೆ ಕೇಳೋರು ಪರ್ಮನೆಂಟ್ ಕನೆಕ್ಷನ್ ಇದ್ರೆ ಮಾತ್ರ ಬರ್ತೀವಿ, ಟೆಂಪ್ರರಿ ಕನೆಕ್ಷನ್ ನಿಮಗೆ ಬಿಲ್ ಜಾಸ್ತಿ ಬರುತ್ತೆ, ಸೊ ಅದರಿಂದ ಆಗಲ್ಲ ಅಂತ ತುಂಬಾ ಜನ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಈಗ ತುಂಬಾ ಬೇಗ ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ದು ಮನವಿನ ದಯವಿಟ್ಟು ಕೇಳ್ಕೊಂಡು ಲೇಟ್ ಮಾಡದೆ ಫಸ್ಟ್ಗೆ ಟೆಂಪ್ರರಿ ಕನೆಕ್ಷನ್ ಆಲ್ರೆಡಿ ಯಾರ್ಯಾರು ತಗೊಂಡು ಮನೆ ಕಟ್ಟಿದಾರೋ ಅವ್ರಿಗಾದ್ರೂ ಪರ್ಮನೆಂಟ್ ಕೊಟ್ಬಿಟ್ಟು, ಇನ್ನು ಮುಂದೆ ಟೆಂಪ್ರರಿ ಕೊಡಬೇಕಾದ್ರೇ ರೂಲ್ಸ್ ಕ್ಲೀನಾಗಿ ಅವ್ರಿಗೆ ಹೇಳ್ಬಿಟ್ಟು ಅದೆಲ್ಲ ಫಾಲೋ ಮಾಡಿಸಿನೇ ಅವರು ಸ್ಟಾರ್ಟ್ ಮಾಡಲಿ ಮನೆ ಕಟ್ಟೋರು. ನಾವು ಕೂಡ ನಮ್ಮ ಅಕ್ಕಪಕ್ಕ ಇರೋರಿಗೆ ಮತ್ತೆ ನಾವು ಇನ್ನು ಮುಂದೆ ಮನೆ ಕಟ್ತೀವಲ್ಲ, ಅದು ಅವ್ರು ಹೇಳಿರೋ ಎಲ್ಲ ರೂಲ್ಸ್ ಫಾಲೋ ಮಾಡಿನೇ ಕಟ್ತೀವಿ, ಅವಾಗಲೇ ಕನೆಕ್ಷನ್ ಕೊಡ್ತೀವಿ. ಈಗ ಆಗಿರೋರು ಕೋರ್ಟ್ ಆರ್ಡ್ರನ್ನು ನಾವು ಗೌರವಿಸ್ತೀವಿ, ಇಲ್ಲ ಅನ್ನಲ್ಲ. ಬಟ್ ಆಲ್ರೆಡಿ ಆಗಿರೋದಕ್ಕಾದ್ರೂ ಅವ್ರು ಒಂದಿಷ್ಟು ಅವ್ರ ರೂಲ್ಸ್ ಪ್ರಕಾರ ಏನಾದರೂ ಸ್ವಲ್ಪ ಪೆನಾಲ್ಟಿ ಆಗಿರ್ಬೋದು, ಮತ್ತೇನಾಗಿರ್ಬೋದು ಮಾಡಿಬಿಟ್ಟು ಆಗಿರೋರಿಗೆ ಕನೆಕ್ಷನ್ ಕೊಟ್ಟರೆ ನಮಗೆಲ್ಲ ಅನುಕೂಲ ಆಗುತ್ತೆ. ತುಂಬ ಜನ ಇದರಿಂದ ಕಷ್ಟ ಅನುಭವಿಸ್ತಾ ಇದೀವಿ. ಸೊ ಮನೆ ಬಾಡಿಗೆ ಹೋಗಿಲ್ಲ ಅಂದರೆ ನಮಗೆಲ್ಲ ತುಂಬ ಕಷ್ಟ ಆಗುತ್ತೆ. ಜಾಬ್ ಕೂಡ ಬರೀ ಜಾಬಿಂದ EMI ಕಟ್ಟೋಕ್ಕಾಗೋದಿಲ್ಲ. ಮನೆ ಬಾಡಿಗೆ ನಂಬ್ಕೊಂಡು ನಾವು ಲೋನ್ ತಗೊಂಡಿರೋದು. ಈಗ ಪರ್ಮನೆಂಟ್ ಕನೆಕ್ಷನ್ ಬಂದೇ ಇಲ್ಲ ಅಂದರೆ ನಮಗೆ ಮನೆ ಬಾಡಿಗೆನೇ ಹೋಗೋದಿಲ್ಲ. ಮತ್ತೆ ನಾವು ಹೆಂಗೆ ಕಟ್ಟಬೇಕು ಸರ್?
ಓಕೆ, ನಿಮ್ಮ ಹೆಸರು?
ಅದರಿಂದಾಗಿ ದಯವಿಟ್ಟು ಇದನ್ನ ಮುಖ್ಯಮಂತ್ರಿ ಆಗಿರ್ಬೋದು, ಶಿವಕುಮಾರ್ ಸರ್ ಆಗಿರ್ಬೋದು. ನನ್ನ ಹೆಸರು ರಾಕೇಶ್ ಅಂತ.
ಗ್ರಾಹಕರನ್ನು ಉಳಿಸಿ, ಗ್ರಾಹಕರನ್ನು ಉಳಿಸಿ, ಗ್ರಾಹಕರನ್ನು ಉಳಿಸಿ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಗ್ರಾಹಕರನ್ನು ಉಳಿಸಿ, ಮೂಲಭೂತ ಸೌಕರ್ಯ, ಮೂಲಭೂತ ಸೌಕರ್ಯ.
ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ.